ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ವೃಶ್ಚಿಕ ರಾಶಿಯವರ ಮನೆಯಲ್ಲಿ ಈ ಎರಡು ದೇವರುಗಳು ಸದಾ ಬರುತ್ತಿದ್ದಾರೆ. ವೃಶ್ಚಿಕ ರಾಶಿಯವರಿಗೆ ಜನವರಿ 18 ಭಯಂಕರವಾಗಿರುವ ಅಮಾವಾಸ್ಯೆ ನಂತರ 19, 20, 21, 22, 23 ಇದೇ ನಡೆಯುತ್ತದೆ. ಏಕೆ ನಡೆಯುತ್ತದೆ, ಯಾವ ರೀತಿ ಇವರ ಕಷ್ಟಗಳು ದೂರವಾಗುತ್ತೆ, ಯಾವ ರೀತಿ ಇವರ ಜೀವನದಲ್ಲಿ ಸಮೃದ್ಧಿಯನ್ನು ಬರಮಾಡಿಕೊಳ್ತಾರೆ ಎಂಬ ವಿಶೇಷವಾದ ಮಾಹಿತಿಯನ್ನು ನಾವು ತಿಳಿಸಲು ಹೊರಟಿದ್ದೇವೆ. ಈ ಒಂದು ವಿಷಯ ಸಾಮಾನ್ಯವಲ್ಲ, ಇದು ಅತ್ಯಂತ ರಹಸ್ಯಭರಿತ ಮತ್ತು ಅಚ್ಚರಿಯ ಸತ್ಯವಾಗಿದೆ. ವೃಶ್ಚಿಕ ರಾಶಿಯವರ ಮನೆಗೆ ಪ್ರತಿದಿನ ಎರಡು ದಿವ್ಯ ಶಕ್ತಿಗಳು ಆಗಮಿಸುತ್ತಿದೆ ಎಂಬುದು ನಿಮಗೆ ತಿಳಿದಿದೆಯೇ? ಅವರ ಅಸ್ತಿತ್ವ ಮಾತ್ರದಿಂದಲೇ ನಿಮ್ಮ ಭಾಗ್ಯ ಕ್ಷಣ ಮಾತ್ರದಲ್ಲಿ ತಿರುಗಬಲ್ಲದು. ಅಷ್ಟೇ ಅಲ್ಲದೆ ನಿಮ್ಮ ಅದೃಷ್ಟ ಬದಲಾಗಬಲ್ಲದು. ಅದೃಷ್ಟದ ಕೀಲಿಕೈ ನಿಮ್ಮ ಮನೆಯಲ್ಲಿದೆ ಮತ್ತು ನಿಮ್ಮ ಕೈಗಳಿಗೆ ಬರುವಂತಹ ಸಮಯ ಹತ್ತಿರಕ್ಕೆ ಬಂದಿದೆ. ಈ ಸಮಯವನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಳ್ಳುವ ಮೂಲಕ ನಿಮ್ಮ ಜೀವನದ ದೊಡ್ಡ ಕಷ್ಟಗಳಿಂದ ಸಂಪೂರ್ಣವಾಗಿ ಒಂದು ಕ್ಷಣ ಮಾತ್ರದಲ್ಲೇ ಹೊರಗೆ ಬರ್ಬೋದು. ಅವರು ಕೃಪೆ ತೋರಿದರೆ ನಿಮ್ಮ ಜೀವನ ಅಧಿಕಾರ, ಗೌರವ ಮತ್ತು ವೈಭವದಿಂದ ತುಂಬುತ್ತದೆ. ಆದರೆ ಅವರ ಅಸಮಾಧಾನವು ಜೀವನದಲ್ಲಿ ಭಾರಿ ಕುಸಿತವನ್ನು ಕೂಡ ತರಬಲ್ಲದು. ಈ ಸತ್ಯವನ್ನು ಕೇಳಿದರೆ ನಿಜಕ್ಕೂ ಕೂಡ ನಿಮ್ಮ ಮನಸ್ಸು ತಲ್ಲಣವಾಗುತ್ತದೆ. ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ನಡೆಯುತ್ತಿರುವಂತಹ ವಿಶೇಷವಾದ ಶಕ್ತಿಯ ಬಗ್ಗೆ ನೀವು ದೈವಿಕವಾದ ಮಾಹಿತಿಯನ್ನು ಹಂಚಿಕೊಳ್ಳೋದ್ರ ಮೂಲಕ ನಿಮ್ಮ ಕಷ್ಟಗಳನ್ನು ಕೂಡ ದೂರ ಮಾಡಿಕೊಳ್ಬಹುದು. ಆದ್ದರಿಂದ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಉತ್ತಮವಾದ ಸಮಯ ಬರ ಮಾಡಿಕೊಳ್ಳೋದಕ್ಕೆ ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಮಾರ್ಗದರ್ಶನವನ್ನು ತೋರಿಸ್ತಾ ಹೋಗುತ್ತೆ. ಈ ದಿವ್ಯ ಶಕ್ತಿಗಳು ಯಾರು, ಯಾವ ಸಮಯದಲ್ಲಿ ನಿಮ್ಮ ಮನೆಗೆ ಪ್ರವೇಶ ಮಾಡ್ತಾರೆ ಮತ್ತು ಏಕೆ ವೃಶ್ಚಿಕ ರಾಶಿಯವರ ಮೇಲೆ ಮಾತ್ರ ಅವರಿಗೆ ವಿಶೇಷವಾದ ಕೃಪೆ ಇರುತ್ತದೆ ಎಂಬ ಪ್ರಶ್ನೆ ಸಹಜವಾಗಿ ಎಲ್ಲರಲ್ಲೂ ಮೂಡುತ್ತದೆ. ವಾಸ್ತವದಲ್ಲಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಈ ಶಕ್ತಿಗಳ ಪಾತ್ರ ಅತಿ ಆಳವಾದದ್ದು. ನೀವು ಎದುರಿಸಿದಂತಹ ಅನೇಕ ಅಪಾಯಗಳು, ಅನಿರೀಕ್ಷಿತ ಸಂಕಷ್ಟಗಳು, ಭಯಾನಕ ಸಂದರ್ಭಗಳಿಂದ ನೀವು ಪಾರಾದರೆ ಅದರ ಹಿಂದೆ ಕಾಣದ ರಕ್ಷಣಾ ಶಕ್ತಿ ಕೆಲಸ ಮಾಡಿದೆ. ನೀವು ಅದನ್ನು ಅದೃಷ್ಟವೆಂದುಕೊಂಡಿರಬಹುದು. ಆದರೆ ವೃಶ್ಚಿಕ ರಾಶಿಯವರ ಮೇಲೆ ದೈವಿಕ ರಕ್ಷಣೆ ಸದಾ ಸಕ್ರಿಯವಾಗಿರುತ್ತದೆ. ಖಂಡಿತವಾಗಿ ವೃಶ್ಚಿಕ ರಾಶಿಯವರು ಎಲ್ಲ ಕಷ್ಟಗಳಿಂದ ಸಂಪೂರ್ಣವಾಗಿ ಪರಿಹಾರವನ್ನು ಪಡೆದುಕೊಳ್ತಾರೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ಶಕ್ತಿ, ಬುದ್ಧಿ ಮತ್ತು ನಿರ್ಧಾರದ ಸಾಮರ್ಥ್ಯವನ್ನು ನೋಡಿ ಅಸೂಯೆ ಪಡುವವರು ನಿಮ್ಮ ಸುತ್ತ ಸಾಕಷ್ಟು ಜನರಿದ್ದಾರೆ. ನಿಮ್ಮ ಏರಿಕೆಯನ್ನ, ನಿಮ್ಮ ಆತ್ಮವಿಶ್ವಾಸವನ್ನ ಅವರಿಗೆ ಸಹಿಸಲಾಗದ ನೋವಂತೆ ಕಾಣುತ್ತದೆ. ಆ ಅಸೂಯೆಯಿಂದಲೇ ಕೆಲವರು ನಿಮ್ಮ ವಿರುದ್ಧ ತಂತ್ರ, ಮಂತ್ರ, ನಕಾರಾತ್ಮಕ ಶಕ್ತಿಗಳು ಹಾಗೂ ಗುಪ್ತ ಪ್ರಯೋಗವನ್ನ ಮಾಡಿರುವ ಸಾಧ್ಯತೆ ಇರುತ್ತೆ. ಕೆಲ ಸಂದರ್ಭಗಳಲ್ಲಿ ನಿಮ್ಮ ಮಾನಸಿಕ ಶಾಂತಿಗೂ ಅಪಾಯ ಉಂಟಾದಂತಹ ಅನುಭವ ನಿಮಗಾಗಿರಬಹುದು. ಆದರೆ ಯಾರ ಮೇಲೆ ಈ ಎರಡು ದಿವ್ಯ ಶಕ್ತಿಗಳ ಆಶೀರ್ವಾದ ಇರುತ್ತದೋ ಅವರಿಗೆ ಗಂಭೀರ ಹಾನಿ ಮಾಡಲು ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ನಿಮ್ಮ ಗೆಲುವನ್ನ ಸೋಲಿಸೋಕೆ ಯಾರಿಂದ ಕೂಡ ಆಗೋದಿಲ್ಲ. ಈ ಸಮಯ ನಿಮ್ಮ ಜೀವನದಲ್ಲಿ ಅದ್ಭುತವಾಗಿರುವಂತಹ ಮಹತ್ತರವಾದ ಘಟನೆಗೆ ಸಾಕ್ಷಿಯಾಗುತ್ತೆ. ಒಟ್ಟಾರೆಯಾಗಿ ಆ ದಿವ್ಯ ಶಕ್ತಿಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡ ನಂತರ ನಿಮ್ಮ ಜೀವನ ಬದಲಾಗುವುದಂತೂ ನಿಶ್ಚಿತವಾಗಿದೆ. ವೃಶ್ಚಿಕ ರಾಶಿಯ ಸ್ನೇಹಿತರೆ, ಮುಂದೆ ಬರುತ್ತಿರುವಂತಹ 4-5 ದಿನಗಳು ನಿಮ್ಮ ಜೀವನದಲ್ಲಿ ಅತ್ಯಂತ ನಿರ್ಣಾಯಕವಾಗಿದೆ. ಏಕೆಂದರೆ ಭಯಂಕರವಾಗಿರುವ ಅಮಾವಾಸ್ಯೆಯ ನಂತರದ ದಿನಗಳು ಶಕ್ತಿಶಾಲಿಯಾಗಿರುವಂತಹ ಸಂದರ್ಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಈ ಸಮಯದಲ್ಲಿ ನಿಮ್ಮ ಮನೆಗೆ ಬರುತ್ತಿರುವಂತಹ ದೇವತೆಗಳು ನಿಮಗೆ ಸಿರಿ ಸಂಪತ್ತನ್ನು ತಂದು ಕೊಡ್ಬೋದು, ಆರೋಗ್ಯ ಅಭಿವೃದ್ಧಿಯನ್ನು ಕೊಡ್ಬೋದು. ಒಟ್ಟಾರೆಯಾಗಿ ನಿಮ್ಮ ಜೀವನದ ದಿಕ್ಕನ್ನು ಬದಲಾಯಿಸುವಂತಹ ಮಹಾಶಕ್ತಿಯನ್ನು ನಿಮ್ಮ ಕೈಗೆ ವರದಾನವಾಗಿ ನೀಡಲು ಸಿದ್ಧರಾಗಿದ್ದಾರೆ. ಸಂಪೂರ್ಣವಾಗಿ ಖಂಡಿತವಾಗಿ ಈ ಸಮಯದಲ್ಲಿ ನೀವು ನಿಮ್ಮ ಜೀವನದಲ್ಲಿ ನಿರ್ಣಯವನ್ನು, ಸಮತೋಲನವನ್ನು ಕಂಡುಕೊಂಡರೆ ಈ ಸಮಯದಲ್ಲಿ ನೀವು ಊಹಿಸದಿರದಂತಹ ದೊಡ್ಡ ಬದಲಾವಣೆ ಸಂಭವಿಸುವಂತಹ ಸಾಧ್ಯತೆ ಇದೆ. ಹಣ, ಅವಕಾಶ, ಅಧಿಕಾರ ಮತ್ತು ಸಂತೋಷ ನಿಮ್ಮ ಕಡೆಗೆ ಹರಿದು ಬರುವಂತಹ ಸೂಚನೆಗಳು ಸ್ಪಷ್ಟವಾಗಿದೆ. ಆದರೆ ಎಚ್ಚರ ಅಗತ್ಯ. ಇದೇ ಸಮಯದಲ್ಲಿ ನಿಮ್ಮ ಗುಪ್ತ ಶತ್ರುಗಳು ಮತ್ತೆ ಚಟುವಟಿಕೆಯಾಗುವ ಸಾಧ್ಯತೆ ಇದೆ. ಆದ್ದರಿಂದ ಪ್ರತಿಯೊಂದು ನಿರ್ಧಾರವನ್ನು ಶಾಂತ ಮನಸ್ಸಿನಿಂದ ಮತ್ತು ವಿವೇಕದಿಂದ ತೆಗೆದುಕೊಳ್ಳೋದು ಅತ್ಯಂತ ಮುಖ್ಯವಾಗಿರುತ್ತೆ. ವೃಶ್ಚಿಕ ರಾಶಿಯವರು ಒಳ್ಳೆಯ ಜನರಾಗಿರ್ತಾರೆ, ಒಳ್ಳೆಯ ಮನಸ್ಸನ್ನು ಹೊಂದಿರುವಂತಹ ವ್ಯಕ್ತಿಗಳಾಗಿರ್ತಾರೆ. ಆದ್ದರಿಂದ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ಇನ್ನು ಮುಂದೆ ಏನೇ ನಡೆದರೂ ಕೂಡ ಎಲ್ಲವೂ ಅದ್ಭುತವಾಗಿರುತ್ತೆ. ವೃಶ್ಚಿಕ ರಾಶಿಯವರೇ, ನಿಮ್ಮ ಜೀವನದ ಅತಿ ದೊಡ್ಡ ಶತ್ರು ಹೊರಗಿರುವ ಯಾರೋ ಅಲ್ಲ, ನಿಮ್ಮ ಅತ್ಯಂತ ಹತ್ತಿರದಲ್ಲೇ ಇರುವಂತಹ ವ್ಯಕ್ತಿಯಾಗಿರಬಹುದು. ಸದಾ ನಿಮ್ಮನ್ನು ಹಿಂಬಾಲಿಸುವಂತೆ, ನಿಮ್ಮನ್ನು ಬೆಂಬಲಿಸುವಂತೆ ಮಾತನಾಡುವ, ನಿಮ್ಮ ಹಿತಚಿಂತಕನಂತೆ ಕಾಣಿಸುವ ವ್ಯಕ್ತಿಯೇ ಒಳಗೆ ಒಳಗೆ ನಿಮ್ಮ ಮೇಲೆ ಶಕ್ತಿಯನ್ನು ಹೀರಿಕೊಂಡಿರಬಹುದು. ಕಳೆದ ಕೆಲವು ವರ್ಷಗಳಿಂದ ಅವನು ನಿಮ್ಮ ವಿರುದ್ಧ ಗುಪ್ತ ಸಂಚನ್ನು ರೂಪಿಸುತ್ತಿದ್ದಾನೆ. ಆದರೆ ಈಗ ಅವನ ಸಮಯ ಮುಗಿದಿದೆ. ಏಕೆಂದರೆ ಆ ದಿವ್ಯ ಶಕ್ತಿಗಳ ದೃಷ್ಟಿ ಈಗ ಅವನ ಮೇಲೆ ಬಿದ್ದಿದೆ. ಸತ್ಯ ಬಹಿರಂಗವಾಗುವ ಕಾಲ ಸಮೀಪಿಸುತ್ತಿದೆ. ವೃಶ್ಚಿಕ ರಾಶಿಯವರೇ, ಈಗ ಆ ಮಹಾರಹಸ್ಯವನ್ನು ಬಹಿರಂಗಪಡಿಸುವಂತಹ ಸಮಯ ಬಂದಿದೆ. ನಿಮ್ಮ ಜೀವನದಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಎರಡು ದಿವ್ಯ ಶಕ್ತಿಗಳು ಬೇರೆ ಯಾರೂ ಅಲ್ಲ. ಮೊದಲನೆಯದು ಆಂಜನೇಯ ಸ್ವಾಮಿ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ. ಕಳೆದ ಕೆಲವು ವರ್ಷಗಳಿಂದ ಶನಿದೇವರು ಮತ್ತು ನಿಮ್ಮನ್ನ ಕಾಣದ ಕವಚದಂತೆ ಸುತ್ತುವರೆದಿರುವಂತಹ ರಕ್ಷಣೆಯನ್ನ ನೀಡ್ತಿದ್ದಾರೆ. ನಿಮ್ಮತ್ತ ಬರುತ್ತಿದ್ದಂತಹ ಪ್ರತಿಯೊಂದು ನಕಾರಾತ್ಮಕ ಶಕ್ತಿ, ತಾಂತ್ರಿಕ ಪ್ರಯೋಗ, ದುಷ್ಟದೃಷ್ಟಿಯನ್ನ ಅವರು ತಮ್ಮ ಬಳಿ ತಲುಪುವ ಮುನ್ನವೇ ನಾಶಪಡಿಸುತ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ದೊಡ್ಡ ಸಂತೋಷವನ್ನ ಮತ್ತು ಅಪ್ರತ್ಯಕ್ಷವಾದ ಶುಭ ಫಲವನ್ನ ನೀಡಲು ಅವರು ಸಿದ್ಧರಾಗಿದ್ದಾರೆ. ಒಟ್ಟಾರೆಯಾಗಿ ವೃಶ್ಚಿಕ ರಾಶಿಯವರೇ, ಶನಿದೇವರ ಕೃಪೆ ಸದಾ ಇರಬೇಕೆಂದರೆ ನೀವು ಎರಡು ವಿಷಯಗಳಲ್ಲಿ ಅತ್ಯಂತ ಎಚ್ಚರ ವಹಿಸಬೇಕು. ಮೊದಲನೆಯದು, ಯಾವುದೇ ಸಂದರ್ಭದಲ್ಲೂ ನಾಯಿಗಳಿಗೆ ಹಾನಿ ಮಾಡಬಾರ್ದು. ಸಾಧ್ಯವಾದಷ್ಟು ಸುರಕ್ಷಿತವಾಗಿ ಅವರನ್ನು ದೂರ ಕಳಿಸುವ ಪ್ರಯತ್ನ ಮಾಡಲೇಬೇಕು. ಎರಡನೇದು, ಪ್ರತಿ ತಿಂಗಳು ಅಮಾವಾಸ್ಯೆಯ ದಿನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಭಕ್ತಿಯಿಂದ ಎಳ್ಳೆಣ್ಣೆ ದೀಪವನ್ನು ಬೆಳಗಿಸಬೇಕು. ಜೊತೆಗೆ ಶನಿ, ಬುಧ ಮತ್ತು ಶುಕ್ರ ಗ್ರಹಗಳ ಸಂಯೋಗದಿಂದ ನಿಮ್ಮ ಜೀವನದಲ್ಲಿ ಮಹತ್ತರವಾದ ಬದಲಾವಣೆಗಳು ಆರಂಭವಾಗುತ್ತದೆ. ಹಸಿರು ಬಟ್ಟೆಗಳನ್ನು ದಾನ ಮಾಡೋದು ಮತ್ತು ತರಕಾರಿಯನ್ನು ದಾನ ಮಾಡೋದು, ಸ್ವಚ್ಛತೆ, ಸೌಮ್ಯ ವೇಷಭೂಷಣ ಈ ಎಲ್ಲವೂ ಆಕರ್ಷಣೆಯ ಭಾಗ್ಯವನ್ನು ಮತ್ತಷ್ಟು ಪ್ರಕಾಶಿಸುತ್ತದೆ. ಒಟ್ಟಾರೆಯಾಗಿ ನಿಮ್ಮ ಮೇಲೆ ನೀವು ಗಮನವನ್ನು ಕೊಡೋದ್ರಿಂದ ಕಷ್ಟಗಳನ್ನು ದೂರ ಮಾಡ್ಕೊಳ್ತೀರಾ. ಇನ್ನು ಎರಡನೆಯ ಶಕ್ತಿ ಬಂದು ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆ. ಈ ಸಮಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ನಿಮ್ಮನ್ನ ರಕ್ಷಾ ಕವಚದಂತೆ ಕಾಪಾಡ್ತಿದ್ದಾರೆ. ಏಕೆಂದರೆ ಕುಜಗ್ರಹದ ನಿಮ್ಮ ಅಧಿಪತಿ ಆಗಿರೋದ್ರಿಂದ, ಮಂಗಳದೇವನ ಅಧಿಪತಿ ಆಗಿರೋದ್ರಿಂದ ಖಂಡಿತವಾಗಿ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ನಿಮ್ಮ ಮೇಲೆ ಇರಲೇಬೇಕಾಗುತ್ತೆ. ನೀವು ಸಾಕಷ್ಟು ಕಷ್ಟದ ಸಮಯವನ್ನ ಎದುರಿಸಿರಬಹುದು, ಕಷ್ಟಗಳಿಂದ ಹೊರ ಬಂದಿರಬಹುದು. ಅದಕ್ಕೆಲ್ಲ ಕಾರಣ ಆ ದೇವರುಗಳ ಅನುಗ್ರಹ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಡೀತಿರ್ತಕ್ಕಂತಹ ಪ್ರತಿಯೊಂದು ಬದಲಾವಣೆ, ಪ್ರತಿಯೊಂದು ಸಂತೋಷ, ಪ್ರತಿಯೊಂದು ದುಃಖ ಎಲ್ಲದಕ್ಕೂ ಕೂಡ ಈ ದೇವರುಗಳ ಅನುಗ್ರಹವೇ ಸಾಕ್ಷಿಯಾಗಿರುತ್ತದೆ. ಈ ಸಮಯ ಖಂಡಿತವಾಗಿ ನಿಮ್ಮ ಮನಸ್ಸಿನಲ್ಲಿ ನೀವು ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಓಂ ಅಂಗಾರಕಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಇದರಿಂದಾಗಿ ನಿಮ್ಮ ಶಕ್ತಿ, ಸಾಮರ್ಥ್ಯ ಮತ್ತು ನಿರ್ಧಾರ ತೆಗೆದುಕೊಳ್ಳುವಂತಹ ಬುದ್ಧಿವಂತಿಕೆ ಹೆಚ್ಚಾಗ್ತಾ ಹೋಗುತ್ತೆ. ವೃಶ್ಚಿಕ ರಾಶಿಯವರೇ, ಈ ಅವಧಿಯಲ್ಲಿ ಆಂತರಿಕ ಶಕ್ತಿ, ಧೈರ್ಯ ಮತ್ತು ನಿರ್ಣಯ ಶಕ್ತಿಯಿಂದ ಮುನ್ನಡೆಸುವಂತಹ ಸಮಯ. ಹಿಂದೆ ನಿಂತಿದ್ದ ಕೆಲಸಗಳು ನಿಧಾನವಾಗಿ ಚಾಲನೆ ಪಡೆದುಕೊಳ್ಳುತ್ತದೆ. ದೇವರ ಕೃಪೆ ನಿಮ್ಮ ಮೇಲೆ ಇರೋದು ಅನುಭವಕ್ಕೆ ಬರುತ್ತದೆ. ಒಟ್ಟಾರೆಯಾಗಿ ವ್ಯಾಪಾರದಲ್ಲಿ ಹಳೆಯ ಬಾಕಿ ಹಣ ವಾಪಸ್ ಬರುತ್ತದೆ. ನಿರ್ಧಾರದಲ್ಲಿ ಆತುರ ಬೇಡ, ಒಮ್ಮೆ ಯೋಚಿಸಿ ಮುಂದುವರಿಯುವುದು ಅತ್ಯುತ್ತಮ. ಈ ಸಮಯ ಸಾಲ ತೀರಿಸುವ ಯತ್ನದಲ್ಲಿ ಯಶಸ್ಸು ಖಂಡಿತವಾಗಿ ಸಿಗುತ್ತದೆ. ಅಚಾನಕ್ಕಾಗಿ ಆದಾಯದ ಮೂಲಗಳು ತೆರೆದುಕೊಳ್ಳುತ್ತವೆ. ಆಸ್ತಿ, ಭೂಮಿ ಸಂಬಂಧಿತ ವಿಚಾರಗಳಲ್ಲಿ ಎಚ್ಚರಿಕೆ ಅಗತ್ಯವಾಗಿರುತ್ತೆ. ಈ ಸಮಯ ನಿಮಗೆ ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ಸಂಪೂರ್ಣವಾಗಿ ಹೊಸದೊಂದು ಜೀವನದ ಒಂದು ಮೌಲ್ಯವನ್ನು ತಿಳಿಸಿಕೊಡುತ್ತದೆ. ಶನಿದೇವರ ಅನುಗ್ರಹ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯ ಅನುಗ್ರಹ ನಿಮ್ಮ ಜೀವನದ ದಿಕ್ಕನ್ನು ಖಂಡಿತವಾಗಿ ಬದಲು ಮಾಡುತ್ತೆ. ಈ ಸಮಯ ನಿಮ್ಮ ಜೀವನದಲ್ಲಿ ವಿಶೇಷವಾದ ಇರುವಂಥ ಶಕ್ತಿ, ಸಾಮರ್ಥ್ಯ, ಜೀವನದ ಮೇಲಿರುವ ಪ್ರೀತಿ, ಉತ್ಸಾಹ ಎಲ್ಲವೂ ಕೂಡ ದುಪ್ಪಟ್ಟಾಗುತ್ತೆ. ಹೌದು, ಈ ಅಮಾವಾಸ್ಯೆಯ ರಾತ್ರಿ ವೃಶ್ಚಿಕ ರಾಶಿಯವರ ಜೀವನದಲ್ಲಿ ಒಂದು ಅದೃಶ್ಯ ದೈವಿಕ ಘಟನೆ ಆರಂಭವಾಗುತ್ತಿದೆ. ಇದು ಕಣ್ಣಿಗೆ ಕಾಣಿಸೋದಿಲ್ಲ, ಆದರೆ ಮನಸ್ಸಿಗೆ, ಆತ್ಮಕ್ಕೆ ತೀವ್ರವಾಗಿ ಅನುಭವವಾಗುತ್ತದೆ. ಅಮಾವಾಸ್ಯೆ ಅಂದರೆ ಅಂತ್ಯವಲ್ಲ, ಅದು ಹಳೆಯ ಕಷ್ಟಗಳ ಮರಣ ಮತ್ತು ಹೊಸ ಜೀವನದ ಜನನ. ಈ ಅಮಾವಾಸ್ಯೆ ನಂತರ ನೀವು ಎಷ್ಟೇ ಪ್ರಾರ್ಥನೆ ಮಾಡದೆ ಮೌನವಾಗಿದ್ದರೂ ಕೂಡ ನಿಮ್ಮ ಕಣ್ಣೀರು ದೇವರ ಮುಂದೆ ಮಾತನಾಡುತ್ತಿದೆ. ನಿಮ್ಮ ಮೇಲೆ ಇದ್ದ ನಕಾರಾತ್ಮಕ ಶಕ್ತಿ ನಿಧಾನವಾಗಿ ದೂರವಾಗುತ್ತದೆ. ನಿದ್ರೆಯಲ್ಲಿ ಕನಸುಗಳು ಬದಲಾಗುತ್ತದೆ. ಅದು ದೈವಿಕ ಮಾರ್ಗದರ್ಶನದ ಸಂಕೇತವಾಗಿರುತ್ತೆ. ಈ ಅಮಾವಾಸ್ಯೆಯಿಂದ ವೃಶ್ಚಿಕ ರಾಶಿಯವರ ಮೇಲೆ ಸಂಪೂರ್ಣವಾಗಿ ಪೂರ್ವಜರ ಆಶೀರ್ವಾದ ಬಲವಾಗುತ್ತದೆ. ನೀನು ಇಷ್ಟು ದಿನ ಸಹಿಸಿಕೊಂಡೆ, ಈಗ ನಿನ್ನ ಸಮಯ ಬರುತ್ತಿದೆ ಎಂದು ಸ್ಪಷ್ಟವಾದ ಬ್ರಹ್ಮಾಂಡದ ಸಂದೇಶ ನಿಮ್ಮ ಮುಂದೆ ಬಂದು ನಿಂತಿದೆ. ಕಷ್ಟ, ಸಾಲ, ನೋವು ಎಲ್ಲದರಿಂದ ಕೂಡ ಬಿಡುಗಡೆ. ಸಾಲದ ಒತ್ತಡದಲ್ಲಿ ಇದ್ದಂಥವರಿಗೆ ಬಿಡುವಿನ ದಾರಿ ಕಾಣಿಸಿಕೊಳ್ಳುತ್ತೆ. ಹೃದಯದ ನೋವು, ಮೋಸ, ನಿಮ್ಮ ಯಾವುದೇ ರೀತಿಯ ನಂಬಿಕೆಯ ಭಂಗ ಇವೆಲ್ಲವೂ ಕೂಡ ಈ ಅಮಾವಾಸ್ಯೆಯೊಂದಿಗೆ ನಿಧಾನವಾಗಿ ಕರಗುತ್ತೆ. ನೀವು ಯಾರಿಗೂ ಹೇಳದೆ ಹತ್ತಂತಹ ನೋವು ದೇವರಿಗೆ ಮಾತ್ರ ಗೊತ್ತಿತ್ತು. ಇದೀಗ ಉತ್ತರ ಸಿಗುವ ಕಾಲ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಸಮಯ ನಿಮ್ಮ ಕಷ್ಟಗಳು ದೂರವಾಗುತ್ತೆ. ನಿಮ್ಮ ಜೀವನದಲ್ಲಿ ಒಂದು ಯಶಸ್ಸಿನ ಮಹತ್ತರವಾದ ನಿರ್ಧಾರಗಳು ಗಟ್ಟಿಯಾಗುತ್ತೆ. ಭಯ ಕಡಿಮೆ ಆಗುತ್ತೆ. ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಅಥವಾ ಒಂದು ಅವಕಾಶ ದೈವಿಕವಾಗಿ ಪ್ರವೇಶ ಮಾಡುತ್ತದೆ. ಅದು ನಿಮ್ಮ ಬದುಕನ್ನು ಬದಲಾಯಿಸುವಂತಹ ಶುಭಾರಂಭ. ದೇವರು ತಡ ಮಾಡಬಹುದು, ಆದರೆ ನ್ಯಾಯ ಮಾಡುತ್ತಾನೆ. ಯಾವುದೇ ರೀತಿಯ ಅನ್ಯಾಯ ನಿಮಗೆ ಮಾಡೋದಿಲ್ಲ. ಖಂಡಿತವಾಗಿ ನಿಮ್ಮ ಜೀವನ ಬದಲಾಗುತ್ತೆ. ಈ ಸಮಯ ನಾವು ತಿಳಿಸಿರುವಂತಹ ಪರಿಹಾರವನ್ನು ಅನುಸರಿಸಿ ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಬಾಳು ಬೆಳಕಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಈ ದೇವರು ನಿಮ್ಮನ್ನು ಆರಿಸಿಕೊಂಡಿರುವಂತಹ ವಿಶೇಷವಾದ ಮಾರ್ಗ ಅಂದರೆ ನಿಮ್ಮಲ್ಲಿರುವಂತಹ ಒಳ್ಳೆಯತನ ಮತ್ತು ಬೇರೆಯವರಿಗೆ ಸಹಾಯ ಮಾಡುವಂತಹ ಮನೋಭಾವ.
ನೀವು ನಂಬಿರುವಂತಹ ದೈವದ ಸಂಪೂರ್ಣವಾದ ಅನುಗ್ರಹ ನಿಮ್ಮ ಮೇಲೆ ಇರೋ ತನಕ ನಿಮ್ಮನ್ನು ಯಾರೂ ಕೂಡ ಏನೂ ಮಾಡೋದಕ್ಕೆ ಸಾಧ್ಯವಿಲ್ಲ. ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳಿ ಮತ್ತು ಹೆಜ್ಜೆಯನ್ನು ಸ್ಪಷ್ಟವಾಗಿಡಿ. ನಿಮ್ಮ ಕನಸುಗಳನ್ನು ನನಸು ಮಾಡಿಕೊಳ್ಳುವಷ್ಟ ನೀವು ಯಶಸ್ಸನ್ನು ಮುಂದೆ ಹಾಕ್ತಾ ಹೋದರೆ ಖಂಡಿತವಾಗಿ ದೇವರು ನಿಮ್ಮ ಜೊತೆಗೆ ನಿಂತು ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡ್ತಾನೆ, ನಿಮ್ಮ ಭವಿಷ್ಯವನ್ನು ಬದಲು ಮಾಡ್ತಾನೆ. ಈ ಒಂದು ವಿಶೇಷವಾದ ಅಮಾವಾಸ್ಯೆ ದಿನದಿಂದ ನಿಮ್ಮ ಬಾಳಿನಲ್ಲಿ ಆಗತಕ್ಕಂತಹ ಪ್ರತಿಯೊಂದು ಬದಲಾವಣೆಯನ್ನು ನೀವೇ ಕಣ್ಣಾರೆ ಕಂಡುಕೊಳ್ತೀರಾ. ಎಲ್ಲ ರೀತಿಯ ಸಮಸ್ಯೆಗಳಿಂದ ಸುಲಭವಾಗಿ ಹೊರಬರಬಹುದು. ತಾಂತ್ರಿಕವಾಗಿ ಮತ್ತು ವೈದ್ಯಕೀಯ ಗುಪ್ತ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ ಶತಸಿದ್ಧ. ಈ ಸಮಯ ವಿಶೇಷವಾಗಿ ವೃಶ್ಚಿಕ ರಾಶಿಯವರ ಬಾಳನ್ನು ಬೆಳಗಿಸಲು ಬಂದಿರುವಂತಹ ದೈವಿಕವಾದ ಮಾಹಿತಿಯಾಗಿದೆ. ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಇನ್ನೂ ಹೆಚ್ಚಿನ ಶುಭ ಫಲಿತಾಂಶವನ್ನು ಜೀವನದಲ್ಲಿ ಬರಮಾಡ್ಕೊಳ್ಳಿ. ಅದೇ ರೀತಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.